ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಈ ಸುದ್ದಿಗೋಷ್ಠಿಗೆ ಸ್ವಾಗತ ಕೋರುತ್ತಾ, ಯಾರೂ ಭಯಪಡುವ ಅವಶ್ಯಕತೆ ಇಲ್ಲ. ಯಾರೇ ಹೋರಾಟ ಮಾಡಿದರೂ ನಮ್ಮ ಜನತಾಧ್ವನಿ ನಡೆ ಹಳ್ಳಿ ಕಡೆ ಈ ಕಾರ್ಯಕ್ರಮ ನಿಲ್ಲಲ್ಲ. ನಮ್ಮ ಹೋರಾಟ PDO ಮತ್ತು ಅಧಿಕಾರಿಗಳ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಇರುವುದು ಭ್ರಷ್ಟಾಚಾರ, ಅವ್ಯವಹಾರ ಮಾಡುತ್ತಿರುವ, ಅವ್ಯವಹಾರಗಳು ಮಾಡಿ ಸರ್ಕಾರಕ್ಕೆ ಮೋಸ ಮಾಡುತ್ತಿರುವ ಅಧಿಕಾರಿಗಳ ಮೇಲೆ. ವೀಕ್ಷಕರ ಆಶೀರ್ವಾದ, ವೀಕ್ಷಕರ ಸಹಕಾರ ಇರುವವರೆಗೂ ನಮಗೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮೇಲೆ ಸುಮ್ಮ ಸುಮ್ಮನೆ ಹೋರಾಟ ಮಾಡುವುದು, ಕೊಟ್ಟಿ ಕೇಸುಗಳನ್ನು ಹಾಕುವುದು ಮಾಡಿ ನಮ್ಮನ್ನು ಎದುರಿಸಲು ಪ್ರಯತ್ನಿಸ್ತಿರ್ತಾರೆ. ಆದರೆ ಅವೆಲ್ಲದಕ್ಕೂ ನಾವು ಜಗ್ಗಲ್ಲ. ಮೇ 13ನೇ ತಾರೀಕಿನಂದು ಇಳಕಲ್ ತಾಲೂಕು ಪಂಚಾಯಿತಿ ಮತ್ತು ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ ಎಲ್ಲರೂ ಕಾನೂನಿನಲ್ಲಿ ಹೋರಾಟ ಮಾಡಲು ಅವಕಾಶ ಇದೆ. ಆದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲಾತಿಗಳಾಗಲಿ ಅಥವಾ ಅವರ ಹತ್ರ ಸಾಕ್ಷಿಗಳಾಗಲಿ ಯಾವುದೇ ಇಲ್ಲ. ಸುಮ್ಮನೆ ಅವರು ಹೋರಾಟ ನಡೆಸಿದ್ದಾರೆ ಅಂತ ನನ್ನ ವಾದ ಇದೆ. ಅದಕ್ಕೇನಾದ್ರು ದಾಖಲಾತಿ ಅವ್ರ ಹತ್ರ ಇದ್ದರೆ ದಯವಿಟ್ಟು ಒದಗಿಸಿ. ದಾಖಲಾತಿ ಅವ್ರ ಹತ್ರ ಇತ್ತಂದರೆ ಅವ್ರು ಎಲ್ಲಿ ಕರೀತಾರ, ಯಾವ ಇದ್ರೊಳಗೆ ಕರೀತಾರ, ನಾನು ನೇರವಾಗಿ ಬಂದು ಅವ್ರಿಗೆ ಸಮಕ್ಷಮ ನಾನು ಉತ್ತರ ಕೊಡೋಕೆ ತಯಾರಿದ್ದೀನಿ. ಆಮೇಲೆ ನಾನು ಆರೋಪ ಮಾಡಿದ್ದಕ್ಕೆ ನನ್ನ ಹತ್ರ ಏನು ದಾಖಲಾತಿ ಇದೆ ನಾನು ತೋರಿಸ್ತೀನಿ. ಅದಕ್ಕೇನು ನಾನು ಅಂಜಂಗಿಲ್ಲ. ಆಮೇಲೆ ಇವರು ತಾವು ತಪ್ಪು ಮಾಡಿಲ್ಲ ಅಂತಂದ್ರೆ ಹೋರಾಟ ಮಾಡೋ ಅವಶ್ಯಕತೆ ಇರಲಿಲ್ಲ. ತಪ್ಪು ಮಾಡಿಲ್ಲ ಅಂತಂದು ತನಿಖಾಧಿಕಾರಿಗಳ ಮುಂದೆ ಸಾಬೀತುಪಡಿಸ್ಬೇಕಾಗಿತ್ತು. ಈಗೇನು ಇದು ಇದಕ್ಕೆ ಮೇಲೆ ಅಧಿಕಾರಿಗಳಿದಾರಲ್ಲ, ಅವರು ತನಿಖೆಗೆ ಆದೇಶ ಮಾಡಬೇಕಾಗಿತ್ತು. ನಾವು ಯಾವುದು ಆರೋಪ ಮಾಡಿದ್ದೀನಿ, ಯಾವ ಪಂಚಾಯತಿಗೆ ನಾನು ಆರೋಪ ಮಾಡಿದ್ದೀನಿ, ಅದಕ್ಕೆ ತನಿಖೆಗೆ ಒಬ್ಬ ಅಧಿಕಾರಿನ ನೇಮಿಸಬೇಕಾಗಿತ್ತು. ಅವ್ರು ನೇಮಿಸಲಿಲ್ಲ. ಹೋಲಿ ನೇಮಿಸಿದ್ರು ಅಂದರೆ PDOಗಳು ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ನಾನು ಇಂಥ ಕೆಲಸ ಮಾಡಿಲ್ಲ, ನಾನು ಕರೆಕ್ಟ್ ಇದ್ದೀನಿ, ನಾನು ಯಾವುದೂ ಮೋಸ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಅವ್ಯವಹಾರ ಮಾಡಿಲ್ಲ ಅಂತ ಅವ್ರ ಮುಂದೆ ಸಾಬೀತುಪಡಿಸ್ಬೇಕಾಗಿತ್ತು. ಸಾಬೀತುಪಡಿಸಿದ ಮೇಲೆ ಅವರೊಬ್ಬರು ಒಂದು ಒಳ್ಳೆಯ ಅಧಿಕಾರಿ ಅಂತ ಅನ್ಸ್ಕೊತಿದ್ರು. ಅದು ಬಿಟ್ಟು ಈ ಥರ ಹೋರಾಟ ಮಾಡೋದ್ರಿಂದ, ಕೊಟ್ಟಿ ಕೇಸ್ಗಳು ಹಾಕೋದ್ರಿಂದ ನಾವು ಹೆದರಲ್ಲ. ಇದು ಮಾತ್ರ ಸದಸ್ಯತ. ಆಮೇಲೆ ಇನ್ನೊಂದು ವಿಚಾರ, ನಮ್ಮದು ಏನೈತಲ್ಲ, ಅವರು ನೇರವಾಗಿ ಹೇಳಿದ್ದಾರೆ, ಜನತಾಧ್ವನಿ ನ್ಯೂಸ್ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಇದೊಂದು ನಕಲಿ ಮಾಧ್ಯಮ ಅಂತ ಹೇಳಿದ್ದಾರೆ. ಇದು ನಕಲಿ ಮಾಧ್ಯಮ ಅನ್ನೋದಕ್ಕೆ ಅವ್ರ ಹತ್ರ ಏನೋ ಸಾಕ್ಷಿ ಇದೆಯಾ? ಬೇಕಲ್ಲ, ನಕಲಿ ಮಾಧ್ಯಮ ಅನ್ನೋದು ಸಾಕ್ಷಿ ಕೊಡೋಕೆ ಬೇಕಲ್ಲ. ನನ್ನ ಹತ್ರ ಅಸಲಿ ಅನ್ನೋದಕ್ಕೆ ಸಾಕ್ಷಿ ಇದೆ. ಸರ್ಕಾರದಿಂದ ಮಾನ್ಯತೆ ಪಡೆದಂಥ, ಸರ್ಕಾರದಿಂದ ಪರ್ಮಿಷನ್ ತೊಗೊಂಡಂಥ ನನ್ನ ಹತ್ರ ದಾಖಲಾತಿ ಇದೆ. ಜನತಾಧ್ವನಿ ಪ್ರೊಪ್ರೈಟರ್ ಉದಯ್ ಕುಮಾರ್ ವದ್ದಿ ಅಂತ. ಇದು ಕಾಪಿ ಬೇಕಾದ್ರೆ ನಿಮಗೂ ಕೊಡ್ತೀನಿ, ಎಲ್ಲರಿಗೂ ಕೊಡ್ತೀನಿ.
ಇಷ್ಟೆಲ್ಲ ಇದ್ರೂ ನಂದು ಅವರು ಆರೋಪ ಮಾಡಿ ನನಗೇನು ತೊಂದರೆ ಇಲ್ಲ. ಯಾಕಂದ್ರೆ ನಾನು ಒಂದೊಂದು PDO ಮೇಲೆ, ಒಂದೊಂದು ಊರ ಮೇಲೆ, ನಾವು ಪಂಚಾಯತಿ ಮೇಲೆ ಹಲವಾರು ಆರೋಪಗಳು ಮಾಡಿದ್ದೀನಿ. ಅವರು ಎಲ್ಲ ಆರೋಪ ಮಾಡಿ, ಆದರೆ ದಾಖಲಾತಿ ಇಟ್ಕೊಂಡು ಮಾಡಿದರೆ ಅದಕ್ಕೊಂದು ವಸಂತ ಇರ್ತದೆ. ಆಮೇಲೆ ನಾನೇನು ಎಲ್ಲ ಪಂಚಾಯತಿಯನ್ನು ಆರೋಪ ಮಾಡಿದ್ದೀನಿ. ಎಲ್ಲ ಪಂಚಾಯತಿಯ ದಾಖಲೆ, ಪಂಚಾಯತಿ ಏನು ಹಗರಣಗಳ ಅವ್ಯವಹಾರಗಳು ನಡೆದಿದೆ ಅನ್ನೋದಕ್ಕೆ ನನ್ನ ಹತ್ರ ದಾಖಲಾತಿಗಳಿದೆ.
ಶ್ರೀ ಮಾರುತೇಶ್ವರ ಕಾರ್ತಿಕೋತ್ಸವ ಹಾಗೂ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಮುತ್ತೂರ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನರು ಹಾಗೂ ಗಣ್ಯರು, ರಾಜಕೀಯ ಧುರೀಣರು, ಮಹಿಳೆಯರು, ಮಕ್ಕಳು ಪಾಲ್ಗೊಂಡು ಶ್ರೀ ಮಾರುತೇಶ್ವರ ಕೃಪೆಗೆ ಪಾತ್ರರಾದರು.
ಒಂದೊಂದು ಪಂಚಾಯತಿ ನಾನು ಬೇರೆ ಬೇರೆ ಲಿಸ್ಟ್ ಮಾಡಿದ್ದೀನಿ. ನಾನು ಎಷ್ಟು ಪಂಚಾಯತಿ ಮಾಡಿದ್ದೀನಿ, ಇಲ್ಲಿವರೆಗೆ 21 22 ಪಂಚಾಯತಿನ ಆರೋಪ ಮಾಡಿದ್ದೀನಿ. ನನ್ನ ಹತ್ರ ಎಲ್ಲ ಪಂಚಾಯತಿ ಬೇರೆ ಬೇರೆ ಪಂಚಾಯತಿ ಎಲ್ಲ ಬಿಲ್ಲಿದೆ.
ವರದಿ ಮಹಂತೇಶ್ ಕುರಿ, Kittur Kranti news.
ಆಮೇಲೆ ನಾನು ಅಲ್ಲಿ ಆ ಸ್ಥಳಕ್ಕೆ ಹೋಗಿ ಯಾವುದು ಡೌಟ್ ಇದೆ ಆ ಸ್ಥಳಕ್ಕೆ ಹೋಗಿ ಅದಕ್ಕೆ ನಾನೇ ಹೋಗಿ ಖುದ್ದಾಗಿ, ಬೇರೆ ಅಲ್ಲ, ನಾನೇ ಖುದ್ದಾಗಿ ಹೋಗಿ ಅಲ್ಲಿ ವಿಡಿಯೋ ಮಾಡಿದ್ದೀನಿ, ಅಲ್ಲಿ ಫೋಟೋ ಮಾಡಿದ್ದೀನಿ, ನನ್ನ ಹತ್ರ ಅದೂ ಸಾಕ್ಷಿ ಇದೆ. ಮೇಲಾಧಿಕಾರಿಗಳು ಬಂದು ಯಾವಾಗ ತನಿಖೆಗೆ ಆದೇಶ ಮಾಡ್ತಾರೆ, ಯಾವಾಗ ತನಿಖೆಗೆ ನನ್ನ ಕರೀತಾರೆ, ನಾ ಎಲ್ಲ ಈ ದಾಖಲಾತಿಗಳನ್ನ ತೊಗೊಂಡು ಹೋಗ್ತೀನಿ. ಅವರು ತಮ್ಮ ಕಡೆ ಇಲ್ಲ ನಾವು ಕರೆಕ್ಟಾಗಿ ಮಾಡಿದೀವಿ ಅಂತ ಅವ್ರ ಹತ್ರ ಏನಾದ್ರು ಸಾಕ್ಷಿ ಇದೆ, ಸಾಕ್ಷಿ ಒದಗಿಸಿ, ಅದಕ್ಕೇನು ತಪ್ಪಿಲ್ಲ ಅಂತ ನನ್ನ ಇದು. ಅಧಿಕಾರಿಗಳು ಮತ್ತು EO ಆಗಲಿ DC ಅವರಾಗಲಿ ಕರೆಕ್ಟಾಗಿ ಇದು ಏನೈತಲ್ಲ, ಯಾರು ತಪ್ಪಿದೆ ಏನಿದೆ ಅಂತ ಬಂದು ಅದಕ್ಕೆ ಒಂದು ಬೇರೆ ಟೀಮ್ ರಚನೆ ಮಾಡ್ಬೇಕಂತ ನನ್ನ ಅಭಿಪ್ರಾಯ. ಯಾಕಂತಂದರೆ ಇದಕ್ಕೆ ತನಿಖೆಗೆ ಆದೇಶ ಮಾಡಬೇಕಾದಂಥ ಅಧಿಕಾರಿನೇ ಹೋರಾಟದಲ್ಲಿ ಮುಂದಾಳತ್ವ ವಹಿಸ್ತಾರಂದಾಗ ಅವರು ನಮಗೆ ನ್ಯಾಯ ಕೊಡ್ತಾರ ಅವು ಏನೋ ನಮಗೆ ವಿಶ್ವಾಸ ಇಲ್ಲ, ವಿಶ್ವಾಸ ಇಲ್ಲ. ಇಲ್ಲಿರುವ ಅಧಿಕಾರಿ, ಮೇಲಾಧಿಕಾರಿ ನಮಗೆ ನ್ಯಾಯ ಕೊಡ್ತಾನನ್ನೋ ವಿಶ್ವಾಸ ನಮಗಿಲ್ಲ. ದಯವಿಟ್ಟು ಬೇರೆ ತಾಲೂಕು ಅಥವಾ ಬೇರೆ ಜಿಲ್ಲೆಯಿಂದ ಇದಕ್ಕೆ ವಿಶೇಷವಾದಂಥ ಒಂದು ತನಿಖಾ ತಂಡ ರಚಿಸಿ ತನಿಖೆಯನ್ನು ನಡೆಸಿ ತಪ್ಪಿತಸ್ಥರಿಗೆ ಕಾನೂನು ಕ್ರಮ ವಹಿಸ್ಬೇಕಂತ ನಾವು ಅವರಲ್ಲಿ ಮನವಿ ಮಾಡ್ಕೊತೀವಿ. ಇಲ್ಲ, ದಾಖಲಾತಿ ಇದ್ರೆ ನಾನು ಬರಲಿ, ಅವ್ರು ಎಲ್ಲಿ ವೇದಿಕೆ ಕರೀತಾರೆ, ಎಲ್ಲಿ ತನಿಖೆ ಕರೀತಾರೆ, ನಾನು ಬರಕ್ಕೆ ತಯಾರಿದ್ದೀನಿ. ಅವ್ರ ಹತ್ರ ಏನೋ ದಾಖಲಾತಿ ಬೇಕಲ್ಲ. ಆಮೇಲೆ ಕೆಲವೊಂದು ವಿಚಾರಗಳು ಅವ್ರು ಹೇಳಿದ್ರೆ ನಾನು ಅಧಿಕಾರಿಗಳನ್ನ ಧಮಕಿ ಮಾಡಿದ್ದೀನಿ ಅಂತ, ಅದಕ್ಕೆಲ್ಲ ಸಾಕ್ಷಿ ಕೊಳ್ಳಿಲ್ಲ, ಕೊಳ್ಳಿ, ಅವ್ರ ಹತ್ರ ಸಾಕ್ಷಿ ಇದ್ರೆ ಕೊಳ್ಳಿ, ಅದಕ್ಕೇನೈತಿ. ನಾವು ಅದಕ್ಕೆ ಮಾತಾಡಿದ್ದೆ ಕರೆ ಆಯ್ತಂದ್ರೆ ನೀವು ಏನು ಕಠಿಣ ಕ್ರಮ ಐತೆ ಕಾನೂನಿನೊಳಗೆ ಅದು ವಹಿಸಿದ್ರೆ ನಾವು ಒಪ್ಕೊಂತೀವಿ. ಅಷ್ಟು ವಿಡಿಯೋವನ್ನು ಪರಿಶೀಲನೆ ಮಾಡಿ ಒಂದರೊಳಗೆ ಆ ವಿಡಿಯೋ ಇವರು ಹೆಣ್ಮಕ್ಳು ಇರಲಿ ಗಂಡ್ಮಕ್ಳು ಇರಲಿ, ಅವ್ರು ಒಬ್ರಿಗೆ ಏನಾದ್ರು ನಾನು ಅವಾಚ್ಯ ಶಬ್ದ ಆಗಲಿ ಅಥವಾ ಏನಾದ್ರು ಮಾತಾಡಿದ್ರೆ ನಮಗೆ ಅದು ಆ್ಯಕ್ಷನ್ ಕಾನೂನು ಕ್ರಮ ತಗೋ ನನ್ನ ಮೇಲೆ.
ಇದಕ್ಕೆ ಈಗ ಪತ್ರಿಕಾಗೋಷ್ಠಿ ಮಾಡಿದ್ದಕ್ಕೆ ಏನು ಸ್ಪಂದನ ಸಿಗ್ಲಿಕ್ಕಂದ್ರೆ ಮುಂದೆ ನಿಮ್ಮ ಹೋರಾಟ ಏನು?
ನಮ್ಮ ಹೋರಾಟ ನೋಡ್ರಿ, ಈಗ ನಾವಂತೂ ಈಗ ಇವ್ರಿಗೆ ಮನವಿ ಮಾಡಾಕತ್ತೀವಿ, DC ಅವ್ರ ಮನವಿ ಮಾಡಾಕತ್ತೀವಿ.
ಹಾಂ. ಹಾಂ.
ಅವರು ಕ್ರಮ ತಗೊಂಡ್ರೆ ಸರಿ, ಇಲ್ಲಾಂದರೆ ಮುಂದೆ ಏನಂತ ನಾವು ಮೇಲಾಧಿಕಾರಿಗಳು ಅದಾರ, ಇನ್ನು ಇದು ಪಂಚಾಯತ್ ರಾಜ್ ಇಲಾಖೆ ಇದೆ, ಅವ್ರಿಗೆ ಸಂಬಂಧಪಟ್ಟ ಮಿನಿಸ್ಟ್ರಿಗಾಗಲಿ ಅಥವಾ ನಿರ್ದೇಶಕರಿಗಾಗಲಿ ಅವ್ರಿಗೆ ನಾವು ತೊಂದರೆ ಮಾಡಕ್ಕೆ ಮಾಡ್ತೀವಿ. ಇವರೇ ಕ್ರಮ ತೊಗೊಂಡ್ರೆ ಏನೂ ತೊಂದರೆ ಇಲ್ಲ. ಮತ್ತು ಅಕಸ್ಮಾತ್ ಇವ್ರೇನು ತಗೋಲಿಲ್ಲ ಅಂತಂದರೆ ನಾವು ಮುಂದೆ ಹೋಗೋಕೆ ತಯಾರಿದ್ದೀವಿ. ಮುಂದೆ ಲೋಕಾಯುಕ್ತ ನಾವು ಕಂಪ್ಲೇಂಟ್ ಮಾಡ್ತೀವಿ, ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ತೀವಿ, ನಮ್ಮ ನ್ಯಾಯ ತಗೊಂತೀವಿ.
ಸ್ಥಳೀಯ ಶಾಸಕರು ಕೂಡ.
ಆದರೆ ಯಾರೇ ಏನೇ ಭಯ ಹಾಕಿದ್ರು, ಯಾರೇನೇ ಭಯ ಹಾಕಿದ್ರು ಸತ್ಯ ಸಾಯಲ್ಲ, ಜನತಾ ಧ್ವನಿ ನಡೆ ಹಳ್ಳಿಯ ಕಡೆ ನಿಲ್ಲಲ್ಲ.
ಕಾಮಗಾರಿ ಆದ್ಮೇಲೆ ಮಾಡ್ತಾರೆ, ಹೌದಾ? ನಾನು ಎದುರಿಗೆ ಪ್ರೌಢಶಾಲೆ ಅಂತ ಒಂದು ಆರೋಪ ಮಾಡಿದ ನಾನು ಹೆಡ್ಲೈನ್ ಹಾಕಿದ್ದೀನಿ. ಇಲ್ಲಿದೆ ನೋಡಿ, ವಾಟರ್ ಫಿಲ್ಟರ್ ನುಂಗಲು ಯತ್ನಿಸಿದರ ಅಂತ, ಹೌದಾ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಬಿಲ್ ವೋಚರ್ ಆಗಿದ್ದ ಡೇಟ್ 26/7/2023 ಇದೆ. 26/7/2023ರ ಬಿಲ್ ವೋಚರ್ ಆಗಿದೆ ಇದು, ಹೌದಾ? ಇದು ಕ್ಯಾಶ್, ಇದು ಏನು ಕಾಮಗಾರಿ ಮುಗಿದ ಮೇಲೆ ಬಿಲ್ ವೋಚರ್ ಮಾಡಬೇಕಾಗಿತ್ತು ನನಗೆ ತಿಳಿದ ಮಟ್ಟಿಗೆ. ಏನು ಕಾಮಗಾರಿ ನಡೆಯೋಕ್ಕಿಂತ ಮುಂಚೆ ಬಿಲ್ ವೋಚರ್ ಮಾಡೋಕ್ಕಾಗತ್ತಾ? ಹೌದಲ್ಲ? ಮತ್ತು ಈ ವೋಚರ್ ಮಾಡಿದ್ದು ಸತ್ಯನಾ? ಸರಿ, ಒಂದು. ಆಮೇಲೆ ನಾನು ಈ ಸುದ್ದಿ ಮಾಡಿದ ಮೇಲೆ 15 ದಿನ ಆದ ಮೇಲೆ ಒಬ್ಬರನ್ನ ತನಿಖಾಧಿಕಾರಿಗಳನ್ನು ನೇಮಿಸಿದರು. ಆ ತನಿಖಾಧಿಕಾರಿಗಳು ನಾವು ಸುದ್ದಿ ಮಾಡಿದ ಮೇಲೆ, ಅವಾಗ ನಾವು ಸುದ್ದಿ ಮಾಡಿದ ಮೇಲೆ ತನಿಖಾಧಿಕಾರಿಗಳನ್ನು ಒಬ್ಬರನ್ನ ನೇಮಿಸಿದರು.
ಇದು ಸ್ಟ್ರೈಕ್ ಆದ್ಮೇಲೆ ಹಾಂ, ಆಯ್ತು.
ತನಿಖಾಧಿಕಾರಿಗಳನ್ನು ನೇಮಿಸಿದ ಮೇಲೆ ಅವ್ರ ವರದಿ ಇಲ್ಲಿದೆ. ಅವ್ರು ಎಂದು ಹೋಗಿದ್ರು? 16/10/2023ರಂದ ಸ್ಥಳ ವೀಕ್ಷಣೆ ಹೋಗಿದ್ರು. 16/10 ಅಂದರೆ 2.5-3 ತಿಂಗಳಾದಮೇಲೆ ಅವರು ಸ್ಥಳ ವೀಕ್ಷಣೆ ಹೋಗಿದ್ರು. ನಾನು ಇದು ಗೋಚರ ಆದಮೇಲೆ ಅವಾಗೇನಿದೆ, ಅವತ್ತೇ ಕೆಲಸ ಚಾಲೂ ಆಗಿತ್ತು ಅಂತ ಅವ್ರ ರಿಪೋರ್ಟಲ್ಲಿದೆ.
ಯಾವ ಪಂಚಾಯತ್?
ಇದು ದನ್ನೂರು ಪಂಚಾಯತಿ, ದನ್ನೂರು ಪಂಚಾಯತಿ, ಇದ್ದಲಿಗೆ ಗ್ರಾಮ ಇದರಲ್ಲಿದೆ.
ತನ್ನೂರು ಪಂಚಾಯತ್.
ಇದ್ರದ್ದು ಒಂದು ಕಾಪಿ ಕೊಡ್ತೀನಿ ನಿಮಗೆ. ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, 16ನೇ ತಾರೀಕು ನಾ ಏನು ಆ ಸ್ಥಳಕ್ಕೆ ಹೋಗಿದ್ದೆ, ಅವತ್ತೇ ಕಾಮಗಾರಿ ನಡೆದಿತ್ತು ಅಂತ ಹೇಳ್ತಾರೆ. ಅಂದರೆ ಈ ಬಿಲ್ ವೋಚರ್ ಮಾಡಿದ್ದು ಯಾಕೆ ಅಂತ ನನ್ನ ಪ್ರಶ್ನೆ ಇರೋದು. ಆದಮೇಲೆ 16ನೇ ತಾರೀಕು ಕಾಮಗಾರಿ ಆಯ್ತು, ಅದು ಮುಂದೆ ಬಿಲ್ಲು ಅದ್ರ ತಕ್ಕಂಗೆ ಏನೇನು ಮಾಡ್ಬೇಕು ಫಾರ್ಮ್ಯಾಲಿಟಿ ಪ್ರಕಾರ ಅವ್ರು ಎಸ್ಟಿಮೇಟ್ ಮಾಡಿದ್ರು, ಕೊಟ್ಟರು, ಅದೇನು ಬಿಲ್ ಆಯಿತು, ಆ ಮಾತು ಬೇರೆ, ನನಗೆ ಅದು ಬೇರೆ ಆ ವಿಚಾರ. ಆದರೆ ನನ್ನ ಪ್ರಶ್ನೆ ಇರೋದು, ಮೊದಲು ಏನು ಬಿಲ್ ವೋಚರ್ ಮಾಡಿದ್ರಲ್ಲ, ಆ ಬಿಲ್ ವೋಚರ್ ಮಾಡ್ಬೇಕಾದ್ರೆ ಒಬ್ಬರೇ ಮಾಡೋಕ್ಕಾಗಲ್ಲ. ಆ ಬಿಲ್ ಕಾಮಗಾರಿ ಆಗಿದೆ ಇಲ್ಲ ಅಂತ ಒಬ್ಬ ಇಂಜಿನಿಯರ್ ಚೆಕ್ ಮಾಡ್ತಾರೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಅಧ್ಯಕ್ಷರು, ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅವ್ರದ್ದು ಸಹಿ ಬೇಕಾಗತ್ತೆ. ಇವೆಲ್ಲ ಕಾಮಗಾರಿ ಆಗಲಾರ್ದ ಬಿಲ್ ವೋಚರ್ ಮಾಡಿದ್ದಾರೆ, ಆನ್ಲೈನ್ ಅಪ್ಡೇಟ್ ಮಾಡಿದ್ದಾರೆ ಅಂತಂದರೆ ಅದನ್ನು ತಿನ್ನೋದು ಇವರು ಯತ್ನ ಮಾಡಿದ್ರು ಅಂತ ನನ್ನ ಇದು ಇತ್ತು. ಅದು ಮುಂದೆ ತಾಂತ್ರಿಕ ತೊಂದರೆಯಿಂದ ಅದನ್ನು ಕೊಟ್ಬಿಟ್ಟಿದ್ದಾರೆ. ನಾನು ಒಪ್ಕೊಂಡಿದ್ದಾರೆ ಅವರು, ನಾನು ಬಿಲ್ ವೋಚರ್ ಮಾಡಿದ್ದು ಕರೆಕ್ಟ್ ಇದೆ, ಅವತ್ತು ಮಾಡಿದ್ದೀನಿ, ತಾಂತ್ರಿಕ ದೋಷದಿಂದ ವಿಳಂಬ ಆಗೈತೆ ಅಂತ ಹೇಳಿಬಿಟ್ಟಿದ್ದಾರೆ. ಅವರು ಹೇಳಿದಾರೆ, ನನ್ನ ಹೇಳಿಕೆ ಅಲ್ಲ ಇದು. ಅಲ್ಲಿರುವ ಗ್ರಾಮ ಪಂಚಾಯತಿ ಅಧಿಕಾರಿ, ಅಭಿವೃದ್ಧಿ ಅಧಿಕಾರಿನೇ ಹೇಳಿದಾರೆ. ಇದರ ವರದಿಯನ್ನು ತನಿಖಾ ಅಧಿಕಾರಿಗಳು ನನಗೆ ಕೊಟ್ಟಿದ್ದಾರೆ. ಈ ಕಾಪಿ ಅವ್ರ ಹತ್ರನೂ ಇದೆ. ಇಷ್ಟೇ. ಆಮೇಲೆ ಇದು ನೋಡ್ರಿ, ವರದಿ ಕೊಟ್ಟವರು ಒಂದು ತಿಂಗಳ ಮೇಲಾಗಿದೆ, ಒಂದೂವರೆ ತಿಂಗಳಾಗಿದೆ. ಇವ್ರ ವರದಿ ಎಲ್ಲಿಗೆ, ಇ ಆಫೀಸಿಗೆ ಈ ಥರ ಇದೆ ಅಂತಂದು ಅವ್ರು ಇನ್ನೂರ್ಗೂ ಅವ್ರ ಮೇಲೆ ಆಕ್ಷನ್ ತೊಗೊತಾ ಇಲ್ಲ.
ಹೌದು.
ಏನು ಓಲಿ ತಪ್ಪು ಅವ್ರದ್ದು ಅಂತರ ಕೊಳ್ಳಿ, ತಪ್ಪು ನಂದಂತರ ಕೊಳ್ಳಿ, ಏನಾರ ಒಂದು ರಿಪೋರ್ಟ್ ಕೊಡಬೇಕಲ್ಲ ಅವರು. ನಾ ಅದಕ್ಕೊಂದು ಲೆಟರ್ ಕೊಟ್ಟಿದ್ದೀನಿ ಅವರಿಗೆ. ನೋಡ್ರಿ, ಈ ಥರ ವರದಿ ಕೊಟ್ಟು ಒಂದು ತಿಂಗಳಾಗಿದೆ, ಅದ್ರ ಬಗ್ಗೆ ಏನೈತೆ ನನಗೆ ಕರೆಕ್ಟಾಗಿ ರಿಪೋರ್ಟ್ ಕೊಡ್ರಿ. ಅವರು ವರದಿ ಕೊಟ್ಟಿದ್ದಾರೆ, ಕ್ರಮ ಏನು ತೊಗೊಂಡ್ರಿ? ತಪ್ಪು ನಂದೈತೆ ಅವ್ರದ್ದೈತೆ? ತಪ್ಪು ನಂದು ಇತ್ತಂದ್ರೆ ಇಲ್ಲ ನೀವು ಮಾಡಿದ ಆರೋಪ ಸುಳ್ಳು ಅಂತ ನನಗೆ ಕೊಡ್ರಿ ಒಂದು. ಇಲ್ಲಾಂದರೆ ಅವ್ರು ಮಾಡಿದ ತಪ್ಪು ಅಂತಂದರೆ, ತಪ್ಪು ಅಂದರೆ ಅವ್ರಿಗೆ ಶಿಕ್ಷೆ ಕೊಡಿ ಅಂತ ನಾನು ಪತ್ರನೂ ಬರೆದಿದ್ದೀನಿ ಅವರಿಗೆ. ಅವರಿಂದ ಇನ್ನೂವರೆಗೆ ಯಾವುದೇ ಉತ್ತರ ಇಲ್ಲ. ಅದಕ್ಕೆ ಹೇಳಿದೆ ನಾನು, ನಮ್ಮ ಇಲ್ಲಿರುವ EO officer ಏನಿರಲ್ಲ ಕರೆಕ್ಟಾಗಿ ನ್ಯಾಯಬದ್ಧವಾಗಿ ಕೆಲಸ ಮಾಡ್ತಾ ಇಲ್ಲ, ಅವರು PDO ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂಗಾಗಿ ಅವ್ರನ್ನ ಹೊರತುಪಡಿಸಿ ಬೇರೆ ಇಲಾಖೆ, ಬೇರೆ ತಾಲೂಕು ಅಥವಾ ಬೇರೆ ಜಿಲ್ಲೆಯಿಂದ ತನಿಖಾ ತಂಡವನ್ನು ರಚಿಸಿ ನಮಗೆ ಇಲ್ಲೇ ಇದನ್ನು ತನಿಖೆ ನಡೆಸಬೇಕಂತಂದು ಮತ್ತೊಂದು ಸಲ ಜಿಲ್ಲಾಧಿಕಾರಿಗಳಿಗೆ, CEO ಅವರಿಗೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಸಚಿವರಿಗೆ, ನಿರ್ದೇಶಕರಿಗೆ ನಾ ಮಾಧ್ಯಮದ ಮೂಲಕ ವಿನಂತಿ ಕೇಳ್ತೀನಿ. ಹೋಗ್ಬೇಕಾಗತ್ತೆ, ಒಮ್ಮೊಮ್ಮೆ ನಮ್ಮ ಮ್ಯಾಲೆ ಹೋಗಕ್ಕಾಗಲ್ಲ. ಇಲ್ಲಿಯವ್ರು ಕೆಲಸ ಮಾಡ್ತಾರಂತ ನಂಬಿಕೆ ಇತ್ತು ನನಗೆ, ಆ ನಂಬಿಕೆ ಮೇಲೆ ಇಳಿದೀನಿ. ಅವ್ರು ಕೆಲಸ ಮಾಡಿಲ್ಲ ಮೇಲೆ ಹೋಗ್ತೀನಿ, ಅವ್ರು ಮಾಡಿಲ್ಲ ಮತ್ತೆ ಮೇಲೆ ಹೋಗ್ತೀನಿ. ಇದು ಹೋರಾಟ ಅಂತ ನಿಲ್ಲಲ್ಲ.
ಪಂಚಾಯತಿಗಳು ತನಿಖೆ ಆರೋಪ ಮಾಡಿದ ಸಂದರ್ಭದಾಗೂ ತಾವು ಹಲವಾರು ಪಂಚಾಯತಿಗಳಲ್ಲಿ ಹಣ ಪಡೆದವರನ್ನು ಅವ್ರು ದೊಡ್ಡ ಆರೋಪ ಮಾಡಿದ್ದಾರೆ.
ಅಲ್ಲ, ಮಾಡ್ತಾರೆ, ಆರೋಪ ಮಾಡ್ತಾರೆ, ಸಾಕ್ಷಿ ಬೇಕಲ್ಲ, ಸಾಕ್ಷಿ ಕೊಡಲಿಲ್ಲ. ಕೇಳಕತ್ತೀನಿ ನಾನು, ಸಾಕ್ಷಿ ಕೊಡ್ರಿ ಅಂತ ಕೇಳಕತ್ತೀನಿ. ನನ್ನ ಹತ್ರ ಸಾಕ್ಷಿ ಇದೆ, ಒಂದೊಂದು ಪಂಚಾಯತಿಗೆ ಏನೇನಿದೆ ಅಂತ ಸಾಕ್ಷಿ ಇದೆ. ಈ ಥರ ನಾನು ಬಿಲ್ ಕೊಡ್ತಾ ಇದ್ದೀನಿ ಒಂದೊಂದು ಪಂಚಾಯತಿ. ಆಮೇಲೆ ನಾನು ಏನೇನು ಆರೋಪ ಮಾಡಿದ್ದೀನಿ ಪಾಯಿಂಟ್ ಟು ಪಾಯಿಂಟ್ ಬಿಲ್ ಇಟ್ಟಿದ್ದೀನಿ ನಾನು. ಈ ಸಂಘ ಪಂಚಾಯತಿ ಬಿಲ್ ಎಲ್ಲ ಇಟ್ಟಿದ್ದೀನಿ. ಆಮೇಲೆ ಇವ್ರಿಗೆ ಇನ್ನೊಂದು ಏನಾಗ್ಬಿಟ್ಟಿತ್ತು ಅಂತಂದ್ರೆ, ಎರಡು ವಿಷಯದೊಳಗೆ ಇವ್ರಿಗೆ ದೊಡ್ಡ ಅಂಜಿಕೆ ಕೊಟ್ಬಿಟ್ಟಿದೆ. ಒಂದು, ಇದು ಇಟಲಿಗಿ ಪಂಚಾಯತಿದು ಅದೇನು ಇದು ವಾಟರ್ ಫಿಲ್ಟರ್ದು ತನಿಖೆ ಆಯ್ತು. ಅದನ್ನು ನಾನು ಇದು ಮಾಡಿ ಹಾಕಿದ್ದೆ, ಅವ್ರ ಮೇಲೆ ತಪ್ಪು ಬಂದಿದೆ, ಈಗ ಆರೋಪ ಬಂದಿದೆ. ಆಮೇಲೆ ಕುಳ್ಳ ಸಂಘದಲ್ಲಿ ಅವರೇ ಒಪ್ಕೊಂಡಿದ್ದಾರೆ, ಇದು 1 ಲಕ್ಷ ರೂಪಾಯಿ ಇದು ಏನು ಶೌಚಾಲಯ ಅಲ್ಲ, 3 ಲಕ್ಷ ಶೌಚಾಲಯ ಅಂತ ಒಪ್ಕೊಂಡಿದ್ದಾರೆ. ಅಲ್ಲಿ ನೋಡಿದರೆ ಶೌಚಾಲಯನೇ ಇಲ್ಲ, ಆ ರೇಟ್ ಆ ಕಿಮ್ಮತ್ತಿನ ಶೌಚಾಲಯ ಇಲ್ಲ. ಈಗ ಇದೇ ಥರನ ತನಿಖೆ ಪ್ರಾರಂಭ ಆತಪ್ಪ ಅಂದ್ರೆ ಎಲ್ಲ PDOಗಳ ಮೇಲೆ ಆರೋಪ ಬಂದೇ ಬರುತ್ತೆ, ಇದು ಸಾಬೀತಾಗುತ್ತೆ ಅಂತ ಅಂಜಿಕೆ ಹುಟ್ಟಿದೆ. ಹಿಂಗಾಗಿ ಅವು ಹೋರಾಟ ಮಾಡಕತ್ತಾರ ಅಷ್ಟೇ ಹೇಳೋದು. ಆ ಸುದ್ದಿ ನೋಡ್ರಿ, ಅದ್ರಾಗ ಒಂದು ಚಾಲು ಐತೆ ಅಂತಲೂ ಹಾಕಿಲ್ಲ, ನಾ ಬಂದೈತೆ ಅಂತ ಹಾಕಿಲ್ಲ. ಯಾವ ಬಂದದೋ ಬಂದೈತೆ ಅಂತ ಹಾಕಿಲ್ಲ. ಅವ್ರು ಚಾಲು ಐತೆ ಅನ್ನೋಂಗೆ ಇತ್ತಪ್ಪ ಅಂದ್ರೆ 6 ತಿಂಗಳು ಕರೆಂಟ್ ಬಿಲ್ ಕೊಟ್ಬಿಡ್ರಿ, ನಮಗೇನು ವಾದ ಮಾಡೋ ಅವಶ್ಯಕತೆ ಇಲ್ಲ. 6 ತಿಂಗಳು ಕರೆಂಟ್ ಬಿಲ್, ಅದಕ್ಕೆ RR number ಇರುತ್ತಾ, ಆ RR number ಸಂಬಂಧಪಟ್ಟಾಗಿ ನಿಮಗೆ ಕರೆಂಟ್ ಬಿಲ್ ಬದಲಿಸಿದ್ರೆ ಸಾಕು. ಅಂದರೆ ಚಾಲು ಇತ್ತಂದರೆ ಕರೆಂಟ್ ಬಿಲ್ ಬರ್ತಿತ್ತು, ಚಾಲೂನೇ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀವಿ. ಇನ್ನು ಆ ಅಮೌಂಟ್ ಉಳಿತು, ಆ ಅಮೌಂಟ್ ಈಗ ಉಳಿದಿದ್ದು ಏನು ಮಾಡಬೇಕು ಅನ್ನೋ ಸಲುವಾಗಿ ಅವ್ರೇನಿತ್ತು, ಒಬ್ಬ ಒಂದು ಯಾವುದೋ ಒಂದು ಎಲೆಕ್ಟ್ರಿಕಲ್ ಅಂಗಡಿಗೆ ಬಿಲ್ ಮಾಡಿದರು. ನೀವೆಂದೂ ನೋಡದ, ನೀವೆಂದೂ ಜೀವನದಲ್ಲಿ ನೋಡದ ಶುದ್ಧ ಕುಡಿಯುವ ನೀರಿನ ಘಟಕ, ಹೌದ್ರಿ?
ಬಲ್ಕುಂದಿ ತಂಡದ.
ಬಲ್ಕುಂದಿ ತಾಂಡ, ಬಲ್ಕುಂದಿ ತಾಂಡ ಹೋಗ್ತಾ ಲೆಫ್ಟ್ ಸೈಡ್ ಒಂದು ಬರ್ತಾ, ಮುಂದೆ ಈಶ್ವರ ಒಂದು ಬರ್ತಾ, ಅದಕ್ಕೆ ಕೀಲಿ ಹಾಕಿದ್ದು ಕೀಲಿ ಹಾಕಿದ್ದೇ ಇದೆ, ಅದಕ್ಕೆ ಯಾವುದೇ ಇದು ಇಲ್ಲ, ಇನ್ನೂವರೆಗೆ ಚಾಲು ಆಗಿಲ್ಲ.
ಇಲ್ಲಿದೆ ನೋಡಿ ಬಿಲ್. ಈಶ್ವರನಗರ ಐತ್ರಿ, ಈಶ್ವರನಗರ SC ST ಕಾಲೋನಿಯಲ್ಲಿ ಕುಡಿಯುವ ನೀರಿನ ಸ್ಥಾವರಕ್ಕೆ ವಿದ್ಯುತ್ ಬಿಲ್ ಪಾವತಿ ಅಂತ ಮೀಸಲಿಟ್ಟರು ರೊಕ್ಕ. ಎಷ್ಟು ಮೀಸಲಿಟ್ರೆ? 57,799 ರೂಪಾಯಿ ಮೀಸಲಿಟ್ಟರು. ಇದು ಬಿಲ್ ಯಾರ ಹೆಸರಲ್ಲಾಗಿದೆ ಅಂತಂದ್ರೆ ವೆಂಕಟೇಶ್ವರ ಎಲೆಕ್ಟ್ರಿಕಲ್ ಅಂತ ಆಗಿದೆ. KEB ಕಟ್ಬೇಕಾದಂಥ ದುಡ್ಡನ್ನು ಎಲೆಕ್ಟ್ರಿಕಲ್ ಅಂಗಡಿಗೆ ಯಾಕೆ ಕೊಟ್ಟರು? ಆ ಮಷಿನ್ ಚಾಲೂ ಇತ್ತಂದರೆ ಅಲ್ಲಿ ಮೀಟ್ರ್ ಓಡ್ತಿತ್ತು, ಆ KEB ಕಟ್ಟಬೇಕಾಗಿತ್ತು. ಆ ಮಷಿನ್ ಬಂದ್ ಐತೆ, ಈಗಾದರೂ ಅವ್ರು ಚಾಲೂ ಐತೆ ಅಂತ ವಾದ್ಸಕತ್ತಂದ್ರೆ ಅದಕ್ಕೆ ತಕ್ಕಂಥ ಬಿಲ್ ಕೊಡ್ರಿ, ಕರೆಂಟ್ ಬಿಲ್ ಕೊಡ್ರಿ ಸಾಕು. ಮತ್ತೇನು ಇದು ಇದು ಮಾಡೋಕ್ಕಾಗಲ್ಲ. ಅದಾದಮೇಲೆ ಇನ್ನೊಂದು ಇದು ಬಲ್ಕುಂದಿ ಇದ್ರದ್ದು ವಾಟರ್ ಫಿಲ್ಟರ್ ಚಾಲು ಇಲ್ಲ ಅಂತಂದು ಇನ್ನೊಂದು ಕೊಟ್ಟಿದ್ರು. ಅವಾಗ ವಾಲ್ಮೀಕಿ ಅನ್ನೋರು ಇದ್ದರು. ಅವ್ರು ವಾಲ್ಮೀಕಿ ಅವ್ರಿಗೆ ನಾನು ದಾಖಲಾತಿಗಳೆಲ್ಲ ಕೊಟ್ಟಿದ್ದೀನಿ. ಅವರು ನಿಮ್ಗೆ ಅವಶ್ಯಕತೆ ಬಿದ್ದರೆ ನಾನು ಇನ್ನೊಂದು ಸಲ ಕರ್ಸ್ಕೊಂತೀವಿ ಅಂತ ಹೇಳಿದಾರೆ ಸಾಹೇಬರು ಬಂದಮೇಲೆ. ಹಂಗೇನಾರು ಕರ್ಸಿದ್ರೆ ನಾನು ಅದ್ರ ದಾಖಲಾತಿ ಏನೇನು ಬೇಕು ನಾನು ಎಲ್ಲ ಒಪ್ಸ್ಕೊತಾ ಇದ್ದೀನಿ.
ಅವ್ರೇನು ಪೊಲೀಸ್ ಸ್ಟೇಷನ್ ರೈಟಿಂಗ್ ಏನು ಕೊಟ್ಟಿಲ್ಲ ಬಾ ಅಂತೇಳಿ, ಬರೀ ಫೋನ್ ಮಾಡಿ.
ಇಲ್ಲ, ನನಗೆ ರೈಟಿಂಗ್ನಾಗ ಕೊಟ್ಟಿಲ್ಲ, ನನಗೆ ಫೋನ್ ಹಚ್ಚಿದ್ರು.
ಹಾಂ.
ನಾವು ಈಗ ಒಂದು ಇಲಾಖೆ ಮತ್ತು ಎಲ್ಲ ರೈಟಿಂಗ್ನಾಗ ಆಗಂಗಿಲ್ಲ, ಕೆಲವೊಂದು ಮೌಖಿಕ ಹೇಳಿದ್ರೆ ನಾವು ಕೇಳಬೇಕಾಗತ್ತೆ. ಎಲ್ಲ ರೈಟಿಂಗ್ನಾಗ ಕೇಳಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಕರೆದಿದ್ದಾರೆ. ಅವ್ರಿಗೂ ಒಂದು ಆ ಸ್ಥಾನಕ್ಕೆ ಮರ್ಯಾದೆ ಕೊಡ್ಬೇಕು ಅನ್ನೋ ಸಲ ನಾನು ಹೋಗಿದ್ದೀನಿ. ಅದಕ್ಕೇನು ಬೇಕೋ ದಾಖಲಾತಿಗಳೆಲ್ಲ ಒದಗಿಸಿದ್ದೀನಿ. ಮತ್ತೊಂದು ಸಲ ಕರೆ ಕಳಿಸಿದ್ರೆ ಮತ್ತೊಂದು ಸಲ ದಾಖಲಾತಿ ಕೊಡೋಣ ಅಂತ ಹೇಳಿದೆ. ಅದಕ್ಕೇನು ಬೇಕೋ ದಾಖಲಾತಿಗಳೆಲ್ಲ ಒದಗಿಸಿದ್ದೀನಿ. ಮತ್ತೊಂದು ಸಲ ಕರೆ ಕಳಿಸಿದ್ರೆ ಮತ್ತೊಂದು ಸಲ ದಾಖಲಾತಿ ಕೊಡೋಣ ಅಂತ ಹೇಳಿದೆ.
ಸರ್, ಈಗ ಕೆಲವೊಂದಿಷ್ಟು ಈಗೇನು ನೀವು ಸುದ್ದಿ ಮಾಡಿರಲ್ಲ, ಇವನ್ನ ಹೊರತುಪಡಿಸಿ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಪಂಚಾಯತಿ ಅದಾವು, ಅವನ್ನ ಮಾಡಿಲ್ಲ.
ಹ್ಞೂ ಹ್ಞೂ ಅವು ಬಿಡಲ್ಲ. ಹಾಂ
ಯಾಕೆ ಮಾಡಿಲ್ಲ ಅಂತಂದು ಅವು ಒಬ್ಬರಿಗೆ ಕೇಳಿದ್ವಿ.
ಹಾಂ
ಇಲ್ಲ, ಅವ್ರ ಕಡೆ ಅಮೌಂಟ್ ಇಸ್ಕೊಂಡಾರ, ಅವ್ರ ಅಮೌಂಟ್ ಮುಟ್ಸ್ಯಾರ ಅವ್ರಿಗೆ, ಹೀಗಾಗಿ ಅವ್ರದ್ದು ಸುದ್ದಿ ಮಾಡಿಲ್ಲ.
ಸರಿ ಸರಿ.
ಯಾರು ಕೊಟ್ಟಿಲ್ಲಲ್ಲ ಅವ್ರು ಸುದ್ದಿ ಮಾಡಕ್ಕುಂತಾರ ಅಂತ ಕೇಳಿದ್ವಿ.
ಹ್ಞೂ ಹಾಂ ಸರಿ, ನಾನು ಎಲ್ಲ ಸುದ್ದಿಗಳು ಹಂತ ಹಂತವಾಗಿ ನೋಡ್ಕೊಂಡ್ ಬರ್ರಿ, ಸುದ್ದಿ ನೋಡ್ಕೊಂಡ್ ಬರ್ರಿ. ನಾನು ಹೆಂಗದ ಸುದ್ದಿ ಅಂತಂದ್ರೆ ಒಂದು ಸಲ ದನ್ನೂರು ಹಾಕಿದ್ರೆ ಒಂದು ಸಲ ಬಲ್ಕುಂದಿ ಹಾಕ್ತೀನಿ, ಒಂದು ಸಲ ಈ ಕಡೆ ಹಾಕ್ತೀನಿ, ಒಂದು ಸಲ ಈ ಕಡೆ ಹಾಕ್ತೀನಿ. ಎಲ್ಲವೂ ಸುದ್ದಿ ಒಂದೇ ಒಂದೇ ದಿನ ಹಾಕೋಕ್ಕಾಗಲ್ಲ. ಆಮೇಲೆ ಒಂದು ಸುದ್ದಿ ಮಾಡ್ಬೇಕಾದ್ರೆ ಒಂದು ಸಲ ಹೋಗಿ ವಿಡಿಯೋ ಮಾಡ್ಕೊಂಬರ್ಬೇಕು. ಯಾವ ಸತ್ಯ ಸತ್ಯತೆಗಳನ್ನು ನಾವು ಒಂದು ಸಲ ಬಿಟ್ಟು ನಾಲ್ಕು ಸಲ ವಿಚಾರ ಮಾಡ್ಬೇಕಾಗತ್ತೆ. ಈಗ ಅವ್ರು ಆರೋಪ ಮಾಡಿರಂತಂದ್ರೆ ನಾವು ಸುಮ್ಮನೆ ಆರೋಪ ಮಾಡೋಕ್ಕಾಗಲ್ಲ. ನಾವು ಮಾಧ್ಯಮದವ್ರು, ನಾವು ಜವಾಬ್ದಾರಿ ಇದ್ದಂಥ ವ್ಯಕ್ತಿಗಳು. ನಾವೇನಿತ್ತೆ ಎಲ್ಲ ದಾಖಲಾತಿ ಇಟ್ಕೋಬೇಕಾಗತ್ತೆ. ಒಂದು ದಿನ ನಾವು ವಿಡಿಯೋ ಮಾಡಕ್ಕೆ ಬೇಕು, ಒಂದು ದಿನ ಅವೆಲ್ಲ ಚಾರ್ಟ್ ಔಟ್ ಮಾಡೋಕೆ ಬೇಕು, ಯಾವ ಸತ್ಯತೆ ಯಾವ ಸುಳ್ಳು ಅದೆಲ್ಲ ಸ್ಕಿಪ್ ಮಾಡಬೇಕು, ಆಮೇಲೆ ಸುದ್ದಿ ಮಾಡಬೇಕು. ಒಂದು ಸುದ್ದಿ ಆಗ್ಬೇಕಾದ್ರೆ 3 ದಿನ ಬೇಕಾಗತ್ತೆ ಒಂದೇ ಸುದ್ದಿ ಆಗ್ಬೇಕಾದ್ರೆ. ಹಿಂಗಿದ್ದೊತ್ನಾಗ ನಾವು ಸಾಲಿಗೆ ಹೋಗಿಲ್ಲ ಅಂತಂತ ಹೋಗಿವಿ. ನಾವೀಗ ಆಲ್ರೆಡಿ 22 ಮುಗಿಸಿದ್ವಿ, ಬೇರೆ ಕಡೆ ಹೋಗಿದ್ವಿ, ಬೇರೆ ಕಡೆ ಕೆಲವೊಂದಿಷ್ಟು ಸಮಸ್ಯೆಗಳದಾವು. ಹಿಂಗಾಗಿ ನಾವು ಪೊಲೀಸ್ ಸ್ಟೇಷನ್ಗೂ ನಾನು ಒಂದು ಲೆಟರ್ ಕೊಟ್ಟಿದ್ದೀನಿ. ನನಗೆ ಈ ಥರ ಸುದ್ದಿ ವಿಡಿಯೋ ಮಾಡೋಕೆ ಹೋಗೋದ್ನಾಗ ಕೆಲವೊಂದಿಷ್ಟು ತೊಂದರೆಗಳಾಗತ್ತವು, ನನಗೆ ಭದ್ರತೆ ಕೊಟ್ಟರೆ ಅಂತಂದು ನಾನು ಪೊಲೀಸರಿಗೂ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಅವರಿಂದ ನನಗೆ ಇನ್ನೂ ಯಾವುದೇ ಉತ್ತರ ಬಂದಿಲ್ಲ. ಕೆಲವೊಂದು ಪಂಚಾಯತಿ ಒಳಗೆ ಓದೋತ್ನಾಗ ಯಾರೋ ಒಟ್ಟು ತೊಂದರೆ ಕೊಡ್ತಾರೆ ಅನ್ನೋ ನಮ್ದು ಒಂದು ಕೆಲವೊಂದು ಪಂಚಾಯತಿ ಡೌಟ್ ಇದೆ. ಈಗ ನಾನು ಪೊಲೀಸ್ ಸ್ಟೇಷನ್ಗೆ ನಾನು ಕೊಟ್ಟಿದ್ದೀನಿ. ಅವ್ರು ರಕ್ಷಣೆ ಕೊಡ್ತೀವಿ ಅಂತ ಇನ್ನೂವರೆಗೂ ನನಗೆ ಹೇಳಿಲ್ಲ. ನಾನು ಲೆಟ್ರ್ ಅಂತೂ ಕೊಟ್ಟಿದ್ದೀನಿ. ಅದು ಮುಂದೆ ಏನು ಬರ್ತಾ ನೋಡೋಣ. ಆ ಪಂಚಾಯತ್ ಮಾತ್ರ ಮಾಡ್ಸೋದು ಮಾಡೋದೆ. ಉಳಿದ ಪಂಚಾಯತಿ ಯಾರು ಕೊಡ್ತಾರಂತ ಅವ್ರ ತಲೆಗೆ ಇರ್ತಾರೆ ಇಲ್ಲ.
ಅವರು ಅಮೌಂಟ್ ಇಸ್ಕೊಂಡಿದಾರ.
22 ಪಂಚಾಯತಿ ಮಾಡಿದ್ದೀನಿ ಅಂತಂದ್ರೆ ವಿಚಾರ ಮಾಡಿ, ನಮಗೇನು ಗ್ಯಾಪ್ ಇಟ್ಟಿಲ್ಲ, ಎಲ್ಲೂ ಗ್ಯಾಪ್ ಇಲ್ಲ. ಈ 4 ದಿನದಿಂದ ಸ್ವಲ್ಪ ಗ್ಯಾಪ್ ಇರ್ಬೋದು. ಆ ಪಂಚಾಯತಿ ಸುದ್ದಿ ಯಾವಾಗ ಬಿಟ್ಟಿಲ್ಲ. ಇವ್ರು ಸ್ಟ್ರೈಕ್ ಮಾಡಿದ ಮರುದಿವಸ ಮುಗ್ನೂರು ನಮ್ಗೆ ಇತ್ತು. ಆಮೇಲೆ ಈ ವಾರ ಏನಾಗ್ಬಿಡುತ್ತೆ ಅಂತಂದರೆ ನಮ್ಗೆ ಎನ್ಕ್ವೈರಿನೇ ಭಾಳ ಆಗಿದೆ. ಒಂದು ಮುಗ್ನೂರು ಆಗಿದೆ, ಒಂದು ರಾಕ್ಷಸಿಗೆ ನಿನ್ನಿತ್ತು, ಅದು ಕ್ಯಾನ್ಸಲ್ ಆಯಿತು. ಅಲ್ಲಿ PDOಗಳು ಬರಲಿಲ್ಲ. ಅದಕ್ಕೆ ಮುಂಚೆ ಸಂಗಮ ಆಯಿತು. ಅಂದರೆ ನಾನು ಅಲ್ಲಿ ಹೋದರೆ ಒಂದು ದಿನ ನಂದು ಟೈಮ್ ಹೋಗುತ್ತೆ. ಹಿಂಗಿದ್ದಕ್ಕ ನಾನು ಬೇರೆ ಪಂಚಾಯತ್ ಹೋಗೋದು ನನ್ನ ಕೈಲಿ ಆಗಲ್ಲ. ಯಾಕಂದರೆ ಖುದ್ದಾಗಿ ನಾನೇ ಹೋಗೋದು, ಬೇರೆಯವ್ರ ಕೆಲಸ ಇದೆಯಲ್ಲ, ನಾನೇ ಹೋಗಿ ನಾನೇ ಸುತ್ತ ವಿಚಾರ ಮಾಡಿಕೊಂಡು ಸತ್ಯಾಸತ್ಯಗಳನ್ನ ತಿಳ್ಕೊಂಡು ನಾನು ಸುದ್ದಿ ಮಾಡೋ ವಿಚಾರವನ್ನು ನಾನು.
ಆಮೇಲೆ ಈಗ ಜಿಲ್ಲಾ ಮೇಲಾಧಿಕಾರಿಗಳಿಗೆ ಯಾರ್ಯಾರು ಹೋಗಿ ಭೇಟಿಯಾಗಿರಿ, ಏನೇನು ಮನವಿ ಕೊಟ್ರಿ, ಏನು ಕೆಲಸ ಆಗುತ್ತೆ?
ನಾನು DC ಅವ್ರಿಗೆ ಹೋಗಿದ್ದೆ. ಅವರು ಆ ಟೈಮ್ನಾಗ ಇರಲಿಲ್ಲ, SP ಸಾಹೇಬರು ಇರಲಿಲ್ಲ, EO ಅವರು ಇರಲಿಲ್ಲ. ಅವ್ರಿಗೆಲ್ಲರಿಗೂ ಒಂದು ಮನವಿ ಕೊಟ್ಟು ಬಂದಿದ್ದೀನಿ. ಇಲ್ಲಿರೋ ಇಲ್ಲಿ ಏನು ನಡೀತಿರೋಂಥ ಘಟನೆಗಳ ಬಗ್ಗೆ ವಿವರವಾಗಿ ಬರೆದು ಅಲ್ಲಿ ಕೊಟ್ಟು ನೋಡೋಕೆ ಬಂದಿದ್ದೀನಿ. ಅವರು ಸಮಕ್ಷಮ ಭೇಟಿಯಾಗಿಲ್ಲ. ನಾನು ಮತ್ತೊಂದು ಸಲ ಹೋದಾದ್ಮೇಲೆ ಭೇಟಿಯಾಗಿ ಅದ್ರ ಬಗ್ಗೆ ಮಾತಾಡ್ತೀನಿ.
ಇಲ್ಲಿ ಶಾಸಕರಿಗೆ ಏನೋ ಮನವಿ ಕೊಡಬೇಕು ಅನ್ನೋ ವಿಚಾರ ಇದೆ.
ಇಲ್ಲ, ಇಲ್ಲಿ ಶಾಸಕರು ನಾನು ಇನ್ನೂವರೆಗೂ ಕೊಟ್ಟಿಲ್ಲ, ಮನವಿ ಕೊಟ್ಟಿಲ್ಲ. ನೋಡೋಣ, ಅದ್ರ ಬಗ್ಗೆ ವಿಚಾರ ಮಾಡೋಣ.